ಗೇಮ್ಸು ನಿರ್ಬಂಧಿಸೋ ಅದು ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಇವತ್ತೊಂದು ದಿನ ನಾವು ಕರ್ನಾಟಕ ನೆಲ ಜಲ ಸಮಿತಿ ಸಂರಕ್ಷಣಾ ಸಮಿತಿ, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ, ಇವತ್ತಿನ ದಿನ ನಾವು ಕುರುಬೂರು ಶಾಂತಕುಮಾರ್ ಸರ್ ಹಾಗೂ ಮುಖ್ಯಮಂತ್ರಿ ಚಂದ್ರ ಸರ್ ಹಾಗೂ ನಮ್ಮ ಶುಭ ಮಂಗಳ ಮೇಡಮ್ ಅವರು ಏನು ಇವತ್ತಿನ ದಿನ ಯುವ ಪೀಳಿಗೆಗೆ ಒಂದು ತುಂಬಾ ಯುವ ಪೀಳಿಗೆಗಿನ್ನ ಜಾಸ್ತಿ ಒಂದು ಕುಟುಂಬಕ್ಕೆ ಇವತ್ತೊಂದು ದಿನ ಹಾನಿ ಆಗ್ತಿದೆ ಸರ್. ಯಾಕಂದರೆ ಅವ್ರ ತಂದೆ ತಾಯಿಗಳು ತಂದೆ ತಾಯಿಗಳಿಂದ ಹಿಡಿದು ಮಕ್ಕಳಿಂದ ಹಿಡಿದು ಇದನ್ನು ಯಾವ ರೀತಿ ಅಂದರೆ ರಾತ್ರಿ ಆದರೆ ಮಕ್ಕಳುಗಳು ಎಜುಕೇಷನ್ ಬಿಟ್ಟಿರೋದು, ಆನ್ಲೈನ್ ಗೇಮು ಮೊಬೈಲ್ ಇವಾಗ ಕೈಗೆ ಈಸಿಯಾಗಿ ಸಿಗ್ತಿರೋದ್ರಿಂದ ಏನು ನಡೀತದೆ ಅನ್ನೋದು ಗೊತ್ತಿರುವಂಥದ್ದು. ಈ ವಿಚಾರವಾಗಿ ಇವತ್ತೊಂದು ದಿನ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯ ತಿಳಿಸ್ತಾರೆ. ಆದ್ದರಿಂದ ಇದಕ್ಕೆ ಭಾಳ ಮುಖ್ಯವಾಗಿ ಶಿವಮಂಗಳ ಮೇಡಮ್ ಹೇಳಿದ್ದು ಏನಂದರೆ ಮಿನಿಸ್ಟ್ರಿ, ಸೈಬರ್ ಮಿನಿಸ್ಟ್ರಿ. ಆ ಸೈಬರ್ ಮಿನಿಸ್ಟ್ರಿಗೆ ನಾವು ಬೇಕೇ ಬೇಕು ಅಂತ ನನ್ನ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸೈನಿಕರ ಪರವಾಗಿ ಹಾಗೂ ಎಲ್ಲ ನಮ್ಮ ಹೋರಾಟಗಾರರ ಪರವಾಗಿ ಫ್ರೀಡಮ್ ಪಾರ್ಕ್ನಲ್ಲಿ ಈ ಈ ವಿಚಾರವಾಗಿ ನಾವು ಧ್ವನಿ ಎತ್ತುವ ಮೂಲಕ ಫ್ರೀಡಮ್ ಪಾರ್ಕ್ ಮುಖಾಂತರ ದೊಡ್ಡ ಒಂದು ದೊಡ್ಡ ಮಹತ್ವದ ಬೃಹತ್ ಹೋರಾಟಗಳನ್ನ ಮಾಡ್ತಾ ಜೊತೆಗೆ ಸೈಬರ್ ಮಿನಿಸ್ಟ್ರಿ ಬೇಕೇ ಬೇಕು ಅಂತ ಸರ್ಕಾರಕ್ಕೆ ಒತ್ತಡ ಹೇರುವಂಥ ಕೆಲಸವನ್ನು ಕೂಡ ನಾವು ಎಲ್ಲ ನಮ್ಮ ಹೋರಾಟಗಾರರ ಪರವಾಗಿ ನಾನು ಕೇಳ್ಕೊತೀನಿ. ಹಾಗೆ
ಸರ್ ಇದು ಸರ್ ಇದು ಏನಂದರೆ ಇದು ವಿದ್ ಅವಿದ್ಯಾವಂತರಿಗಿನ ವಿದ್ಯಾವಂತರೇ ಜಾಸ್ತಿ ಇದರಲ್ಲಿ ತೊಡಗಿಸ್ಕೊತಾ ಇದ್ದಾರೆ. ಆ ವಿದ್ಯಾವಂತರಿಗೆ ಏನು ಹೇಳೋದಕ್ಕೆ ತಾವು ಇಷ್ಟಪಡ್ತೀರಾ ಸರ್?
ಸರ್, ವಿದ್ಯಾವಂತರು ಇವತ್ತಿನ ದಿನ ಇದೇ ಸಮಸ್ಯೆ ಅದು. ಇವತ್ತಿನ ಡಿಜಿಟಲ್ ಇಂಡಿಯಾ ಅನ್ನೋದು ಇಲ್ಲಿ ಎರಡೂ ಥರ, ಒಂದು ಕಡೆ ಅನುಕೂಲ ಆಗ್ತಿದೆ, ಒಂದು ಕಡೆ ಅಷ್ಟೇ ಮಟ್ಟದ ಅನಾನುಕೂಲ ಕೂಡ ಆಗ್ತಿದೆ. ಇದರಿಂದ ಎಷ್ಟು ಗಳಿಸ್ತೀವೋ ಅದಕ್ಕಿಂತ ಡಬಲ್ ನಾವು ಕಳ್ಕೊತಾ ಇದ್ದೀವಿ ಅನ್ನೋದು ಯಾರಿಗೂ ಅರಿವು ಬರ್ತಾ ಇಲ್ಲ. ಇವತ್ತಿನ ದಿನ ಆನ್ಲೈನ್ ಗೇಮಿಂದ ಏನು ಉಪಯೋಗ? ಅಂಟಿ ಅಲ್ಟಿಮೇಟ್ಲಿ ಒಬ್ಬರು ನಮ್ಮ ಮೇಡಮ್ ಹೇಳಿದ್ರು ಒಂದು ಒಂದು ವಿಚಾರವಾಗಿ, ಏನು ನಾವು ನಾವು ಗೇಮ್ ಆಡಬೇಕಾದ್ರೆ ಅದರ ರೋಬೋಟ್ ಒಂದು ಗೇಮ್ ಆಡ್ತದೆ ನಮಗೆ ಅಂತ ಅಂದರು. ಅದು ನಿಜ. ಅದು ನಮ್ಮನ್ನು ಯಾವತ್ತೂ ಗೆಲ್ಲಲ್ಲ. ಯಾವತ್ತು ಇವತ್ತಿನ ಇಷ್ಟ ಹಿಸ್ಟ್ರಿ ತೊಗೊಂಡ್ರೆ ಯಾರು ಕೂಡ ಜೂಜಾಡಿ ಶ್ರೀಮಂತನಾಗಿದ್ದು ಯಾವುದೇ ಇತಿಹಾಸನೂ ಇಲ್ಲ. ಆ ಜೂಜಿಂದ ಹೊರಬರಬೇಕು ಯುವ ಪೀಳಿಗೆಗಳು ಅಂತ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲ ವಿದ್ಯಾರ್ಥಿಗಳು ಅದರಿಂದ ಅಲ್ಟಿಮೇಟ್ಲಿ ಯಾರು ನಾನು ಕೋಟಿಗಟ್ಟಲೆ ಸಾಧಿಸಿದ್ದೀನಿ, ಸಾವಿರಾರು ಜನ ಅಂತ ತೋರಿಸಿದ್ರೆ ಅವ್ರಿಗೆ ಒಂದು ರಿಯಲೈಸೇಷನ್ ಮಾಡಿಕೊಂಡ್ರೆ ಸಾಕು, ಗೊತ್ತಾಗ್ತದೆ. ಆದರೂ ಕೂಡ ಮೈಂಡ್ ಸೆಟ್ಟು ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಯಾವುದೇ ಥರ ಒಂದು ಕ್ರಿಕೆಟ್ ಇರ್ಬೋದು. ಇವತ್ತಿನ ದಿನ ನಾನು ಪ್ರೋ ಕಬಡ್ಡಿ ಮೊನ್ನೆ ತಾನೇ ಬಂದೆ, ಅದರಲ್ಲೂ ಸಹ ಡ್ರೀಮ್ ಇಲೆವೆನ್ ಇದೆ, ಪಾರಿ ಮ್ಯಾಚ್ ಅಂತ ಇದೆ. ನಾನು ಕೇಳ್ತಾ ಇದ್ದೆ ಪಾರಿ ಮ್ಯಾಚಿಂದ ಏನು ನನಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ, ಆ ಪಾರಿ ಮ್ಯಾಚಿಂದ ಏನು ಅಂತ ಕೇಳ್ತೀನಿ. ಅದು ಅನಿಸ್ತು, ಈಗ ಇದು ಗೇಮು ಇರಬೇಕು. ಒಂದು ಯುವ ಯುವ ಅಂತ ಕಬಡ್ಡಿ ಮಾಡ್ತಿದ್ದಾರೆ, ಅದರಲ್ಲೂ ಸಹ ಗೇಮು ಕೋಟ್ಯಾಂತರ ರೂಪಾಯಿ ಮಾಡ್ತಿರೋದು ಕೇವಲ ಕೆಲವೇ ಕೆಲವು ವ್ಯಕ್ತಿಗಳು. ಅದನ್ನು ಯಾರು ಒಂದು ಇದನ್ನ ಆ್ಯಪ್ ತಂದು ಆ, ಕೆಲವು ವ್ಯಕ್ತಿಗಳು ಇದನ್ನ ದುಡ್ಡು ಮಾಡಲಿಕ್ಕೆ ಇಡೀ ಯುವ ಪೀಳಿಗೆನ ಇವತ್ತೊಂದಿನ ದೇಶನ ಸರ್ವನಾಶ ಆಗ್ತದೆ. ಇವತ್ತು ಸ್ಟಾರ್ಟ್ ಆಗಿ ಒಂದು ಕಾಲ್ವಾಗ ಬಂದಿದೆ, ಹದಿನೈದು ಕೋಟಿ ಅಂದ್ರು, ನೆಕ್ಸ್ಟ್ ವರ್ಷ ಮೂವತ್ತು ಕೋಟಿ ಆಗ್ಬೋದು ದೇಶದಲ್ಲಿ. ಇದು ಜಾಸ್ತಿ ಆಗ್ತಾ ಹೋಗ್ತಾ ಇರ್ತದೆ. ಆ, ಮುಂಚೆ ನಾವೆಲ್ಲ ಆಡ್ತಿದ್ವಿ ಲಾಟ್ರಿ ಗೇಮು, ಕಂಪ್ಯೂಟರ್ ಏನೋ ಬರ್ತಿತ್ತು ಅದೇ ಹಾಂ ಪೇಪರ್ ಥರ ಒಂದು ಕಂಪ್ಯೂಟರ್ ಬರೋದು, ನಂಬರ್ ನಂಬರ್ ಥರ ಈ ರೀತಿ ಎಲ್ಲ ಹೋಗ್ತಿದೆ.
ಹಾಂ ಸರ್.
ಅದನ್ನೆಲ್ಲ ನಿರ್ಬಂಧ ಮಾಡಿದ್ದಾರೆ. ಅದೇ ರೀತಿ ಕೂಡ ಲಾಟ್ರಿ ಕೂಡ ನಿರ್ಬಂಧ ಮಾಡಿದ್ದಾರೆ. ಅದೇ ರೀತಿ ಇದನ್ನ ಸರ್ಕಾರನ ನಾನು ಮತ್ತೊಮ್ಮೆ ಕೇಳ್ಕೊಂಡದೆ, ಇದನ್ನ ನಿರ್ಬಂಧಿಸಿ. ಯಾವುದು ಅನಾನುಕೂಲ ಆಗ್ತಿದೆ, ಯಾವುದು ಯುವ ಪೀಳಿಗೆಗೆ ಇದಾಗ್ತಿದೆ, ಯಾರು ಸೂಸೈಡ್ಗಳು ಮಾಡ್ಕೊತಿದ್ದಾರೆ, ಆ ಥರ ಒಂದು ಅನಾನುಕೂಲ ಇರೋಂಥ ಗೇಮ್ಗಳು, ಆ್ಯಪ್.